ಇವತ್ತು ಕಡಬ ತಾಲೂಕಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜಲ್ಲಿ ಮೂರು ಹೆಣ್ಮಕ್ಕಳ ಮೇಲೆ ಆ್ಯಸಿಡ್ ಎರಚಿ, ಅದರಲ್ಲಿ ವಿಶೇಷವಾಗಿ PUC ವಿದ್ಯಾರ್ಥಿನಿ ಅಲೀನಾ CB ಇವರ ಮುಖಕ್ಕೆ ಆ ಒಂದು ಆ್ಯಸಿಡನ್ನು ಎರಚುವಂಥ ಸಂದರ್ಭದಲ್ಲಿ ಪಕ್ಕದಲ್ಲಿರುವಂಥ ಇಬ್ಬರು PUC ವಿದ್ಯಾರ್ಥಿನಿಯರಂಥ ಅಮೃತ ಹಾಗೂ ಅರ್ಚನಾ ಇವರು ಕೂಡ ಇವತ್ತು ಮಾರಣಾಂತಿಕವಾಗಿ ಈ ಒಂದು ಆ್ಯಸಿಡಿನಿಂದ ಇವತ್ತು ಆಸ್ಪತ್ರೆ ಸೇರುವಂಥ ಕೆಲಸ ಆಗಿದೆ. ಇವತ್ತು ಯಾವುದೋ ವ್ಯಕ್ತಿ ಆ ಶಾಲೆಯ ಯೂನಿಫಾರ್ಮನ್ನು ಧರಿಸಿಕೊಂಡು ಬಂದು ಮುಖಕ್ಕೆ ಗ್ಲೌಸ್ ಹಾಕಿ, ಮುಖ ಮುಸುಕು ಹಾಕಿ ಇವತ್ತು ಈ ಒಂದು ಕಾರ್ಯವನ್ನು ಎಸಗಿದ್ದಾನೆ. ಇವತ್ತು ಈ ರಾಜ್ಯದಲ್ಲಿ ಮಕ್ಕಳ ಮೇಲೆ ಕೂಡ ರಾಜಾರೋಷವಾಗಿ ಇಂಥ ಆಕ್ರಮಣಗಳು, ಆ್ಯಸಿಡ್ ಎರಚಿತಗಳು ಆಗಬೇಕಿದ್ರೆ ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಪೂರ್ತಿ ಹದಗೆಟ್ಟಿದೆ ಅಂತೇಳಿ ಇವತ್ತು ನಮಗೆ ಕಾಣ್ತಾ ಇದೆ. ಯಾವುದೋ ಎಲ್ಲಿಯೋ ದರೋಡೆ ಮತ್ತೊಂದು ಮಾಮೂಲಾಗಿ ಹೋಗಿದೆ. ಆದರೆ ಶಾಲಾ ಮಕ್ಕಳು ಕೂಡ ಇವತ್ತು ಭಯಭೀತರಾಗಿ ಶಾಲೆಗೆ ಹೋಗುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದು ಕೂಡ ಇವತ್ತು ಪರೀಕ್ಷಾ ಆ ಸಮಯದಲ್ಲಿ ಮಕ್ಕಳು ಪರೀಕ್ಷಾ ತಯಾರಿಯನ್ನು ಮಾಡುತ್ತಿರುವಂಥ ಸಂದರ್ಭದಲ್ಲಿ ಇಂಥ ವ್ಯಕ್ತಿಗಳು ಯಾವುದೇ ಭಯ ಇಲ್ಲದೆ ಶಾಲೆಗೆ ಬಂದು ಈ ಮಕ್ಕಳ ಮೇಲೆ ಈ ಆ್ಯಸಿಡ್ ಎರಚುವಂಥದ್ದು ನಾಚಿಕೆಗೇಡಿನ ಸಂಗತಿ ಮತ್ತು ಈ ಒಂದು ಸಮಾಜಘಾತುಕ ಕೆಲಸ. ಇಂತಹ ಕೆಲಸವನ್ನು ಯಾರು ಮಾಡ್ತಾರೆ, ಇದನ್ನು ಖಂಡಿಸುವಂಥ ಕೆಲಸ ಮಾಡ್ತಾರೆ. ಅದೇ ರೀತಿಯಲ್ಲಿ ಪೊಲೀಸ್ ಇಲಾಖೆ ನಿರ್ದಾಕ್ಷಿಣ್ಯವಾಗಿ ಅವರ ಮೇಲೆ ಕ್ರಮವನ್ನು ತಗೊಳ್ಬೇಕು. ಇವತ್ತು ಎಲ್ಲೆಲ್ಲಿ ಪರೀಕ್ಷಾ ಕೇಂದ್ರಗಳಿದೆಯೋ ಅಲ್ಲಿಗೂ ಸೂಕ್ತವಾದಂಥ ಆ ಒಂದು ಭದ್ರತಾ ವ್ಯವಸ್ಥೆಯನ್ನು ಮಾಡಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ಮಕ್ಕಳು ಯಾವುದೇ ಭಯ ಇಲ್ಲದೆ ನಿರ್ಭೀತಿಯಿಂದ ಪರೀಕ್ಷೆ ಎದುರಿಸುವಂಥ ಕೆಲಸ ಮಾಡಬೇಕು ಅಂತೇಳಿ ನಾನು ಇವತ್ತು ನಮ್ಮ ಸರ್ಕಾರವನ್ನು, ಪೊಲೀಸ್ ಇಲಾಖೆಯನ್ನು, ಸಾರ್ವಜನಿಕ ಶಿಕ್ಷಣ ಇಲಾಖೆಯನ್ನು ಒತ್ತಾಯಿಸ್ತಾ ಇದ್ದೇನೆ.